ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳಾಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ನಿತ್ಯರಾಶಿ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದು May ಇಪ್ಪತ್ತಾರು ಭಾನುವಾರದ ನಿತ್ಯರಾಶಿ ಭವಿಷ್ಯದ ಅವಲೋಕನ. ಮೊದಲು ಈ ದಿನ ತಮ್ಮ ಹುಟ್ಟುಹಬ್ಬ ಬರ್ತ್ಡೇ ಆಚರಿಸಿಕೊಳ್ಳುವಂಥ ಎಲ್ಲರಿಗೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು, ಹ್ಯಾಪಿ ಬರ್ತ್ಡೇ. ಅದೇ ರೀತಿ ವಿವಾಹ ವಾರ್ಷಿಕ ಮಹೋತ್ಸವ ಅಥವಾ ಇನ್ನಿತರ ಶುಭ ಸಮಾರಂಭಗಳನ್ನು ಆಯೋಜಿಸುವವರೆಗೂ ಹಾರ್ದಿಕ ಶುಭಾಶಯವನ್ನು ಕೋರುತ್ತಾ ಈ ದಿನದ ಪಂಚಾಂಗ ವಿಚಾರ. May ಇಪ್ಪತ್ತಾರು ಭಾನುವಾರ, ಕ್ರೋಧಿ ಸಂವತ್ಸರ, ಉತ್ತರಾಯಣ, ವಸಂತ ಋತು, ವೈಶಾಖ ಮಾಸದ ಬಹುಳ ತದಿಗೆ ಅಥವಾ ತೃತೀಯ ತಿಥಿ, ಸೌರಮಾನದ ಅನುಸಾರ ವೃಷಭ ಮಾಸ, ವೈಯಾಶಿ ಮಾಸ ಅಥವಾ ಬೇಷ ತಿಂಗಳಿನ ಹದಿಮೂರನೇ ದಿನ. ಈ ದಿನದ ನಿತ್ಯ ನಕ್ಷತ್ರವು ಮೂಲ ನಕ್ಷತ್ರ, ಯೋಗ ಸಾಧ್ಯ ಯೋಗ, ಕರ್ಣ ಭದ್ರಕರ್ಣ, ಸೂರ್ಯ ಉದಯ ಬೆಳಿಗ್ಗೆ ಐದು ಐವತ್ತ್ಮೂರು, ಸೂರ್ಯ ಅಸ್ತಮಾನ ಸಾಯಂಕಾಲ ಆರು ನಲವತ್ತೊಂದು. ಈ ದಿನದ ರಾಹುಕಾಲದ ಅವಧಿ ಇಪ್ಪತ್ತಾರನೇ ತಾರೀಕು ಭಾನುವಾರದ ರಾಹುಕಾಲದ ಅವಧಿ ಸಾಯಂಕಾಲ ಐದು ಐದರಿಂದ ಆರು ನಲವತ್ತೊಂದು, ಐದು ಐದರಿಂದ ಆರು ನಲವತ್ತೊಂದರವರೆಗೆ ರಾಹುಕಾಲದ ಅವಧಿ ಇರುತ್ತೆ. ಮಳೆ ನಕ್ಷತ್ರವು ರೋಹಿಣಿ ನಕ್ಷತ್ರದ ಒಂದನೇ ಪಾದದ ಮಳೆ. ಈ ದಿನದ ಕುಂಡಲಿ ಅನುಸಾರದ ಶುಭಯೋಗಗಳು ರಾಜಯೋಗ, ವಸುಮತಿ ಯೋಗ, ಧನಯೋಗ, ಅಮಲ ಯೋಗ, ತ್ರಿಗ್ರಹ ಯೋಗ ಮುಂತಾದ ಶುಭಯೋಗಗಳು ಇದನ್ನು ಏರ್ಪಡುವಂಥ ದಿನ ಆಗಿರುತ್ತೆ. ಈ ದಿನದ ವೈಶಿಷ್ಟ್ಯ, ಈ ದಿನ ಸಂಕಷ್ಟಹರ ಚತುರ್ಥಿ. ಅಂದರೆ ಬೆಳಗಿನ ಕಾಲದಲ್ಲಿ ತೃತೀಯ ತಿಥಿ ಇದ್ದರೂ ಅಲ್ಲಿ ಸಾಯಂಕಾಲದ ಹೊತ್ತಿಗೆ ಅಲ್ಲಿ ಚತುರ್ಥಿ ತಿಥಿಯ ಆಗಮನ ಆಗುತ್ತೆ. ಜೊತೆಗೆ ಸಂಕಷ್ಟಹರ ಚತುರ್ಥಿ, ಗಣೇಶನಿಗೆ ಸಂಬಂಧಪಟ್ಟ ವ್ರತ ಉಪವಾಸ ನಿಯಮಗಳನ್ನು ಇದ್ದುಕೊಂಡು ಹಗಲಿಡೀ ಉಪವಾಸ ವ್ರತ ನಿಯಮಗಳನ್ನು ಪಾಲಿಸಿ ರಾತ್ರಿ ಚಂದ್ರೋದಯದ ಬಳಿಕ ಅಂದರೆ ಸುಮಾರು ಒಂಬತ್ತು ಗಂಟೆ ನಲವತ್ತಾರು ನಿಮಿಷಕ್ಕೆ ರಾತ್ರಿ ಕಾಲದಲ್ಲಿ ಚಂದ್ರನ ಉದಯ ಆಗುತ್ತೆ. ಆ ಚಂದ್ರ ಉದಯವನ್ನು ದರ್ಶನ ಮಾಡಿಕೊಂಡು ಗಣೇಶನ ಸ್ಮರಣೆ ಮಾಡಿಕೊಂಡು ಉಪವಾಸವನ್ನು ಅಲ್ಲಿ ಅಂತ್ಯಗೊಳಿಸಿ ಊಟವನ್ನು ಮಾಡುವಂಥ ಪದ್ಧತಿ. ಜೊತೆಗೆ ಈ ದಿನ ಗಣೇಶನ ದೇವಾಲಯಗಳ ಸಂದರ್ಶನ, ಗಣೇಶನ ಅಷ್ಟೋತ್ತರ ಶತನಾಮ, ಗಣೇಶನ ಸ್ತುತಿ ಸ್ತೋತ್ರಗಳ ಪಠನೆ ಅಥವಾ ಗಣೇಶನಿಗೆ ಸಂಬಂಧಪಟ್ಟ ಯಾವುದಾದ್ರು ಭಕ್ತಿ ಭಜನೆಗಳನ್ನು ಮಾಡೋದು ಈ ದಿನ ಸರ್ವಶ್ರೇಷ್ಠವಾದ ಒಂದು ಆಚರಣೆ ಆಗಿರುತ್ತೆ. ಇವೆಲ್ಲವೂ ಈ ದಿನದ ಪಂಚಾಂಗ ವಿಚಾರ ಗಮನಿಸಾಯಿತು. ಇನ್ನು ಗಮನಿಸೋಣ ರಾಶಿ ಭವಿಷ್ಯ. ಮೊದಲು ಮೇಷರಾಶಿ. ಮೇಷರಾಶಿಗೆ ಈ ದಿನ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಅಲ್ಲಿ ಚತುರ್ಗ್ರಹಗಳು ನಿಮಗೆ ಎಂದಿನಂತೆ ಅನುಕೂಲವಾಗಿದೆ. ಗುರುಬಲದ ಅನುಕೂಲ, ಶುಕ್ರ ಅನುಕೂಲ, ಜೊತೆಗೆ ಶನಿ ಮಹಾತ್ಮರು ನಿರಂತರವಾಗಿ ನಿಮಗೆ ಉತ್ತಮ ಫಲವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣ, ಹಣಕಾಸು ಅಷ್ಟೇನೂ ಕೊರತೆಗಳು ಇರುವುದಿಲ್ಲ. ಎಲ್ಲವೂ ಅಂದುಕೊಂಡಂತೆ ನಡೆಯುವಂಥ ದಿನ. ಕೆಲವೊಬ್ಬರಿಗೆ ಈ ದಿನ ಈ ಭೂಮಿ ವ್ಯವಹಾರ ಮಾಡೋರು, ಕೃಷಿ ಚಟುವಟಿಕೆ ಮಾಡೋರು ಅಥವಾ ತಮ್ಮದೇ ಸ್ವಂತ ಉದ್ಯಮ ಇಂಡಸ್ಟ್ರಿ ನಡೆಸೋರಿಗೆ ಸ್ವಲ್ಪ ಸವಾಲುಗಳು ಬರ್ಬೋದು, ಅಥವಾ ಅಲ್ಲಿ ಏನಾದರೂ ಅನಿರೀಕ್ಷಿತ ಖರ್ಚುಗಳು ಬರ್ಬೋದು, ಮೆಷಿನರಿ ಇತ್ಯಾದಿಗಳು ರಿಪೇರಿ ಹಾಳಾಗುವಂಥದ್ದು ಇತ್ಯಾದಿಗಳು ಬರ್ಬೋದು, ಅಥವಾ ನಿಮ್ಮಲ್ಲಿ ಮಾಡುವಂಥ ಈ ಕೆಲಸಗಾರರು ಅಥವಾ ವರ್ಕರ್ಸ್ ಯಾರಿದ್ದಾರೆ ಅವರಿಂದ ಏನಾದರೂ ನಿಮಗೆ ತೊಂದರೆಗಳು ಬರುವಂಥದ್ದು ಎಲ್ಲ ಇರುತ್ತೆ. ಹಾಗಾಗಿ ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಗಮನಿಸಬೇಕು. ಜೊತೆಗೆ ಅನಾವಶ್ಯಕವಾದ ಖರ್ಚುಗಳು, ಅನಿರೀಕ್ಷಿತ ಖರ್ಚುಗಳು ಇದನ್ನು ಬರ್ಬೋದು. ಅದರಿಂದ ಮನಸ್ಸಿಗೆ ಸ್ವಲ್ಪ ಚಿಂತೆ, ಆತಂಕ, ಭಯ ಆಗುವಂಥ ಸಾಧ್ಯತೆ ಇರುತ್ತೆ.
ಅದನ್ನು ಸ್ವಲ್ಪ ನೀವು ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಅದರ ಹೊರತು ನಿಮ್ಮ ವಿಶೇಷವಾದ ಈ ವ್ಯಾಪಾರ, ವೃತ್ತಿ, ಶಿಕ್ಷಣ, ಉದ್ಯೋಗದಲ್ಲಿ ಹೆಚ್ಚಿನೇನು ಅಡೆತಡೆಗಳು ಇಲ್ಲದೆ ನಡೀತಾ ಹೋಗುತ್ತೆ. ಈ ದಿನ ಮೇಷರಾಶಿಯವರು ಬಳಸುವ ಬಣ್ಣ ಎಲ್ಲೋ ಅಥವಾ ಹಳದಿ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ. ಸಂಖ್ಯೆಗಳು ಮೂರು ಆರು ಏಳು ಎಂಟು, ತ್ರೀ ಸಿಕ್ಸ್ ಸೆವೆನ್ ಏಯ್ಟ್ ಸಂಖ್ಯೆ ಬಳಸ್ಬೋದಾಗಿದೆ. ಎಲ್ಲ ಮೇಷರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಬಳಿಕ ವೃಷಭ ರಾಶಿ. ವೃಷಭ ರಾಶಿಗೆ ಈ ದಿನ ಸಾಮಾನ್ಯ ದಿನ ಅಷ್ಟೇ ಆಗಿರುತ್ತೆ. ಹೆಚ್ಚಿನ ಏನು ಬದಲಾವಣೆಗಳಿಲ್ಲದೆ ನಿಮ್ಮ ದೈನಂದಿನ ಚಟುವಟಿಕೆ ನಡೀತಾ ಹೋಗುತ್ತೆ. ಶುಕ್ರಾನುಗ್ರಹ ಇರುವಂಥದ್ದು, ಜೊತೆಗೆ ಅಲ್ಲಿರುವಂಥ ಈ ಮಂಗಳನ ಬೆಂಬಲದ ಕಾರಣ ಭೂಮಿಗೆ ಸಂಬಂಧಪಟ್ಟ ಕೆಲಸ, ಕನ್ಸ್ಟ್ರಕ್ಷನ್, ರಿಯಲ್ ಎಸ್ಟೇಟ್ ಸಂಬಂಧ ಕೆಲಸ ಕಾರ್ಯಗಳಲ್ಲಿ ಪ್ರಗತಿ ಇದೆ. ಭೂಮಿ ಮನೆಗೆ ಸಂಬಂಧಪಟ್ಟ ದಾಖಲೆ ಪತ್ರಗಳನ್ನು ಸರಿ ಹೊಂದಿಸಲಿಕ್ಕೆ ಅಥವಾ ಸರ್ಕಾರಿ ಇಲಾಖೆಗಳಿಂದ ದಾಖಲೆ ಪತ್ರಗಳನ್ನು ಪಡೀಲಿಕ್ಕೆ ಅವಕಾಶವಾದ ಉತ್ತಮ ಅನುಕೂಲಗಳು ಬರ್ತವೆ. ಅದರ ಜೊತೆಗೆ ಈ ದಿನ ಕೆಲವು ಗ್ರಹ ವೈಪರೀತ್ಯಗಳಿರುವ ಕಾರಣ ಮಾತಿನ ಚಕಮಕಿ, ಕಿರಿಯರ ಜೊತೆಗೆ ಜಗಳ, ತಂದೆ ಮಕ್ಕಳ ಕಲಹ ಅಥವಾ ಮೇಲಾಧಿಕಾರಿಗಳಿಂದ ನಿಮಗೇನಾದ್ರು ಒತ್ತಡದ ಭಾವನೆಗಳು ಇವೆಲ್ಲ ಆಗುತ್ತೆ. ಆರೋಗ್ಯದಲ್ಲಿ ಸಹ ಸಣ್ಣ ಪುಟ್ಟ ಏರುಪೇರುಗಳು, ಹವಾಮಾನ ವೈಪರೀತ್ಯ ಅಥವಾ ಆಹಾರ ದೋಷದಿಂದ ಆಹಾರ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಬರುವಂಥ ಸಾಧ್ಯತೆ. ಹಾಗಾಗಿ ಆರೋಗ್ಯ ಮತ್ತು ನಿಮ್ಮ ನಡವಳಿಕೆ, ಮಾತಿನ ಬಗ್ಗೆ ಗಮನ ಬೇಕು. ವೃಷಭ ರಾಶಿಯವರಿಗೆ ಬಳಸ್ತಕ್ಕಂಥ ಬಣ್ಣ ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು ನಾಲ್ಕು ಆರು ಒಂಬತ್ತು, ಫೋರ್ ಸಿಕ್ಸ್ ನೈನ್ ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ವೃಷಭ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಮಿಥುನ ರಾಶಿ. ಮಿಥುನ ರಾಶಿಗೆ ಶುಭ ಲಾಭದ ಸುಖದ ದಿನ ಆಗಿರುತ್ತೆ. ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ ಇದೆ. ಅನೇಕ ಅನೇಕ ಶುಭ ಫಲಗಳು ನಿಮ್ಮದಾಗಲಿವೆ. ಬಂಧು ಮಿತ್ರರ ಸಹಕಾರ, ಜೊತೆಗೆ ದೂರದ ಪ್ರಯಾಣ ಮಾಡುವಂಥ ಅವಕಾಶ, ಮಿತ್ರರ ಒಂದು ಸಹಕಾರದಿಂದ ನಿಮಗೆ ಅನೇಕ ಇಷ್ಟಾರ್ಥಗಳು ಸಿದ್ಧಿಗಳು ಆಗುವಂಥದ್ದು. ಭಗವದ್ ಕೃಪೆಯಿಂದ ನಿಮಗೆ ಕೆಲವೊಂದು ಅನುಕೂಲತೆಗಳು ನಿಮ್ಮ ಮನೆಯಲ್ಲಿ ಈ ದಿನ ಕಂಡುಬರುವಂಥದ್ದು. ಶುಭ ಶಕುನಗಳು ಆಗುವಂಥದ್ದು. ವ್ಯಾಪಾರ ವೃತ್ತಿಯಲ್ಲಿ ಮುನ್ನಡೆ, ಜೊತೆಗೆ ದೀರ್ಘಕಾಲದಿಂದ ಕಂಡಂಥ ಕೆಲವು ಕನಸುಗಳು ಈಗ ನನಸು ಮಾಡಲಿಕ್ಕೆ ಅವಕಾಶಗಳು, ಜನ ಸಹಾಯ, ಧನ ಸಹಾಯ ಎಲ್ಲ ಸಿಗುವಂಥದ್ದು. ಇನ್ನು ವ್ಯಾಪಾರ ವೃತ್ತಿ ನಡೆಸುವಂಥವರಿಗೆ ವ್ಯಾಪಾರದಲ್ಲಿ ಏನಾದರೂ ಬದಲಾವಣೆ ತರಲಿಕ್ಕೆ ಅಥವಾ ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ಅಥವಾ ಏನಾದರೂ ರಿನೋವೇಷನ್ ಮಾಡಲಿಕ್ಕೆ ಒಂದು ಅನುಕೂಲದ ವಾತಾವರಣಗಳು ಮೂಡಿಬರುವಂಥದ್ದು. ಇಲ್ಲದೆ ಕೆಲವೊಬ್ಬರಿಗೆ ಮನೆಯನ್ನು ಸ್ಥಳಾಂತರಿಸುವಂಥ ಒಂದು ಅವಶ್ಯಕತೆಗಳು ಬರ್ಬೋದು. ಬಾಡಿಗೆ ಮನೆಯಿಂದ ಇನ್ನೊಂದು ಬೇರೆ ಮನೆಗೆ ಶಿಫ್ಟ್ ಆಗುವಂಥದ್ದು ಅವಕಾಶ. ಹಾಗಾಗಿ ಅನೇಕ ರೀತಿಯ ಬದಲಾವಣೆಗಳನ್ನು ಜೊತೆಗೆ ಉತ್ತಮ ರೀತಿಯ ಒಂದು ಸ್ಪಂದನೆ ಸಿಗುವಂಥ ದಿನಗಳು ಈ ದಿನ ಮಿಥುನ ರಾಶಿಯವರಿಗಿರುತ್ತೆ. ಈ ದಿನ ಬಳಸುವಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು ಎರಡು ನಾಲ್ಕು ಐದು ಆರು, ಟೂ ಫೋರ್ ಫೈವ್ ಸಿಕ್ಸ್ ಸಂಖ್ಯೆಯನ್ನು ಬಳಸಿಕೊಳ್ಳಿ. ಎಲ್ಲ ಮಿಥುನ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಬಳಿಕ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಗೆ ಅತ್ಯುತ್ತಮ ಫಲ ಕೊಡುವಂಥ ಒಂದು ಷಡ್ಗ್ರಹಗಳ ಒಂದು ಅಪೂರ್ವವಾದ ಅವಕಾಶ ಇರುತ್ತೆ. ಅಲ್ಲಿ ಸೂರ್ಯ ಅನುಗ್ರಹ, ಚಂದ್ರ ಅನುಗ್ರಹ, ಗುರು ಬೆಂಬಲ, ಬುಧಾನುಗ್ರಹ, ಶುಕ್ರ ಅನುಗ್ರಹ, ಅಲ್ಲದೆ ಕೇತು ಸಹ ಪೂರಕವಾಗಿರುವಂಥದ್ದು. ಆರು ಗ್ರಹಗಳು ನಿಮ್ಮ ಬೆಂಬಲಕ್ಕಿರುವಂಥ ಅಪೂರ್ವವಾದ ಶುಭ ದಿನ ಇದಾಗಿದೆ. ಅಂದುಕೊಂಡ ಕೆಲಸ ಕಾರ್ಯಗಳು ಜಯ ಆಗಲಿವೆ. ಆಕಸ್ಮಿಕ ಧನಲಾಭ ಆಗುವಂಥದ್ದು, ಅನಿರೀಕ್ಷಿತವಾದ ಲಾಭಗಳು ಆಗುವಂಥದ್ದು. ಇನ್ನು ವೃತ್ತಿ ಉದ್ಯೋಗದಲ್ಲಿರೋರಿಗೆ ಸಹ ಉದ್ಯೋಗದಲ್ಲಿ ಪ್ರಗತಿ, ಕೆಲವರಿಗೆ ನಿರೀಕ್ಷಿತ ಮತ್ತು ಅನಿರೀಕ್ಷಿತವಾದ ಬಡ್ತಿಗಳು ಸಹ ಸಿಗುವಂಥದ್ದು. ಜೊತೆಗೆ ದೀರ್ಘಕಾಲದಿಂದ ಪೆಂಡಿಂಗಿದ್ದ ಹಲವಾರು ನಿಮ್ಮ ಬೇಡಿಕೆಗಳು ಈಗ ಈಡೇರುವಂಥದ್ದು. ದೂರ ಪ್ರಯಾಣ ಅಥವಾ ಯಾತ್ರೆ ಹೋಗುವಂಥ ಅವಕಾಶ, ಕೆಲವರಿಗೆ ವಸ್ತ್ರಾಭರಣ ಅಥವಾ ಇನ್ನಷ್ಟು ಈ ಮನೆಗೆ ಸಂಬಂಧಿತವಾದ ವಸ್ತುಗಳನ್ನು ಕೊಡುವಂಥ ಅವಕಾಶ. ಈ ರೀತಿ ಅನೇಕ ಶುಭ ಸನ್ನಿವೇಶಗಳು, ಶುಭ ಅವಕಾಶಗಳು ಈ ದಿನ ಬರ್ತವೆ. ಉದ್ಯೋಗಗಳು ಇಲ್ಲದವರಿಗೆ ಉದ್ಯೋಗ ಸಿಗುವಂಥ ಅವಕಾಶ, ಅಥವಾ ಹಿಂದೆ ನಿಮಗೆ ಇಂಟರ್ವ್ಯೂ ಆಗಿ ಖಾಲಿ ಇದ್ದಂಥ ಕೆಲವು ಹುದ್ದೆಗಳು ಈಗ ನಿಮಗೆ ಅದು ಕಾಲ್ ಫಾರ್ ಲೆಟರ್ಗಳು ಬರುವಂಥದ್ದು, ಈ ರೀತಿ ಆಫರ್ ಲೆಟರ್ಗಳು ಬರುವಂಥದ್ದು, ಈ ರೀತಿ ಶುಭ ಕಾರ್ಯಗಳು, ಶುಭ ಸಿದ್ಧಿಗಳು ಈ ದಿನ ಆಗಲಿವೆ. ಗೃಹಿಣಿಯರು, ಮಹಿಳೆಯರಿಗೆ ಸಹ ಮನೆಯಲ್ಲಿ ನೆಮ್ಮದಿ ವಾತಾವರಣ, ಶುಭ ಕಾರ್ಯಗಳಿಂದ ಸಂಭ್ರಮ, ಈ ರೀತಿ ಅನೇಕ ಶುಭ ಫಲಗಳನ್ನು ಕಟಕ ರಾಶಿಯವರು ಈ ದಿನ ಅನುಭವಿಸಲಿದ್ದಾರೆ. ಬಳಸ್ತಕ್ಕಂಥ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ, ಸ್ನೋ ಅಥವಾ ಹಿಮದ ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣವನ್ನು ಬಳಸಿಕೊಳ್ಳಿ. ಸಂಖ್ಯೆಗಳು ಒಂದು ಎರಡು ಮೂರು ಐದು ಆರು ಏಳು, one two three five six seven ಸಂಖ್ಯೆಯನ್ನು ಬಳಸಿಕೊಳ್ಳಿ. ಎಲ್ಲ ಕಟಕ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಸಿಂಹರಾಶಿ. ಸಿಂಹರಾಶಿಗೆ ಸಾಮಾನ್ಯ ದಿನ ಅಷ್ಟೇ ಆಗಿರುತ್ತೆ. ಭಾಳಷ್ಟು ದಿನಗಳಿಂದ ನಿಮಗೆ ಏರುಪೇರಿನ ಒಂದು ಸನ್ನಿವೇಶ ಈಗ ಮೂಡ್ತಾ ಇದೆ. ಇವೆಲ್ಲವೂ ಗೋಚಾರದಲ್ಲಿ ಬರತಕ್ಕಂಥ ಸಹಜವಾದ ಸನ್ನಿವೇಶಗಳು. ಈ ದಿನವೂ ಅಷ್ಟೇ ನಿಮಗೆ ನಿಮ್ಮ ರಾಶ್ಯಾಧಿಪತಿಯಾದಂಥ ಸೂರ್ಯನ ಹೊರತುಪಡಿಸಿ ಇತರ ಯಾವುದೇ ಗ್ರಹಗಳು ಪೂರಕವಾಗಿರೋದಿಲ್ಲ, ವಿರುದ್ಧವಾಗಿರುವಂಥ ಪರಿಣಾಮ. ಹಾಗಾಗಿ ನಿಮಗೆ ಅಲ್ಲಲ್ಲಿ ಶತ್ರು ಪೀಡೆಗಳು, ಅಲ್ಲಲ್ಲಿ ನಿಮಗೆ ಕಲಹದ ವಾತಾವರಣ, ಜೊತೆಗೆ ಮಾತಿನ ಚಕಮಕಿ ಆಗುವಂಥದ್ದು, ಮನೆ ಮಂದಿನೂ ನಿಮ್ಮನ್ನು ವಿರೋಧ ಮಾಡುವಂಥದ್ದು ಸನ್ನಿವೇಶ ಇರ್ಬೋದು. ನಿಮ್ಮ ಕಲೀಗ್ಸ್ಗಳು, ನಿಮ್ಮ ಸಹೋದ್ಯೋಗಿಗಳು ಸಹ ನಿಮ್ಮನ್ನು ವಿರೋಧ ಮಾಡುವಂಥದ್ದು, ಜೊತೆಗೆ ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಅವಮಾನಕರವಾದ ಘಟನೆಗಳು ಜರುಗುವಂಥದ್ದು, ಮನಸ್ಸಿಗೆ ಖಿನ್ನತೆ, ಬೇಜಾರಾಗುವಂಥದ್ದೆಲ್ಲ ಸಾಧ್ಯತೆ ಎಲ್ಲ ಇರುತ್ತೆ. ಹಾಗಾಗಿ ಮನೋನಿಯಂತ್ರಣ, ನಮ್ಮ ನಮ್ಮ ಮಾತನ್ನು ನಿಯಂತ್ರಣ ಮಾಡಬೇಕು. ಜೊತೆಗೆ ಎಲ್ಲ ವಿಚಾರದ ಸ್ವಲ್ಪ ತಾಳ್ಮೆಯನ್ನು ವಹಿಸಬೇಕಾಗತ್ತೆ ಸಿಂಹರಾಶಿಯವರು. ಈ ದಿನ ಬಳಸ್ತಕ್ಕಂಥ ಏಕೈಕ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ. ಬಳಸುವಂಥ ಏಕೈಕ ಸಂಖ್ಯೆ ನಂಬರ್ ಒನ್ ಅಥವಾ ನಂಬರ್ ಒಂದು ಸಂಖ್ಯೆಯನ್ನು ಬಳಸಿಕೊಳ್ಳಿ. ಎಲ್ಲ ಸಿಂಹರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಈ ದಿನ ಸಾಮಾನ್ಯ ದಿನ ಅಷ್ಟೇ ಆಗಿರುತ್ತೆ. ಗುರು ಬಲ, ಬುಧನ ಅನುಕೂಲ, ಶುಕ್ರನ ಅನುಕೂಲ ಎಲ್ಲ ಇದೆ. ಅವೆಲ್ಲ ಇದ್ದರೂ ಕೆಲವೊಂದು ವಿಚಾರದಲ್ಲಿ ಏರುಪೇರು ಅಡೆತಡೆಗಳಾಗುವಂಥದ್ದು, ಶತ್ರು ಪೀಡೆ ಬರ್ಬೋದು. ಜೊತೆಗೆ ನಿಮಗೆ ಗುಪ್ತವಾದ ಶತ್ರುಗಳಿಂದ ಏನಾದರೂ ಕಾಟಗಳು ಬರುವಂಥದ್ದು, ಮಾತಿನ ಚಕಮಕಿ ಹಿರಿಯರಲ್ಲಿ ಆಗುವಂಥದ್ದು, ಮನೆಯ ತಂದೆ ತಾಯಿ ಅತ್ತೆ ಮಾವರಲ್ಲಿ ಭಿನ್ನಾಭಿಪ್ರಾಯಗಳು ಬರುವಂಥದ್ದು, ನಿಮ್ಮ ನಿರ್ಧಾರನ ಅವರು ವಿರೋಧಿಸುವುದಾಗಲಿ, ಅವರ ಒಂದು ಆಜ್ಞೆಯನ್ನು ನೀವು ಪಾಲನೆ ಮಾಡೋದಾಗಲಿ, ಅದಕ್ಕೆ ಸ್ವಲ್ಪ ವಿರೋಧಗಳು ಪ್ರತಿರೋಧಗಳು ಬರುವಂಥ ಸಾಧ್ಯತೆ ಇರುತ್ತೆ ಕನ್ಯಾ ರಾಶಿಯವರಿಗೆ. ಅದೇ ರೀತಿ ಮನಸ್ಸಿನಲ್ಲಿ ಸ್ವಲ್ಪ ಚಿಂತೆ, ಆತಂಕ, ಭಯ ಕಾಡುವಂಥ ದಿನ ಆಗಿರುತ್ತೆ. ಯಾವುದೋ ಒಂದು ಸಣ್ಣ ವಿಚಾರನ ಪದೇ ಪದೇ ಮನೆಯಲ್ಲಿ ಮನದಲ್ಲಿ ಕೊರೆಯುತ್ತಾ ನಿಮಗೆ ಚಿಂತೆ, ಆತಂಕ ಹೆಚ್ಚಾಗುವಂಥದ್ದು. ಹಾಗಾಗಿ ಮನೋನಿಯಂತ್ರಣ ಮತ್ತು ವಾಕ್ ಅಂದರೆ ಮಾತನ್ನು ನಿಯಂತ್ರಣ ನೀವು ಮಾಡಬೇಕಾಗತ್ತೆ. ಈ ದಿನ ಬಳಸ್ತಕ್ಕಂಥ ಬಣ್ಣ ಎಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ. ಸಂಖ್ಯೆಗಳು ಮೂರು ಐದು ಆರು ಎಂಟು, ತ್ರೀ ಫೈವ್ ಸಿಕ್ಸ್ ಏಯ್ಟ್ ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ಕನ್ಯಾ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ತುಲಾರಾಶಿ. ತುಲಾರಾಶಿಗೆ ಈ ದಿನ ವಿಜಯ, ಲಾಭ, ಶುಭ ಕೊಡುವಂಥ ದಿನ, ಇಷ್ಟಾರ್ಥಗಳು ಸಿದ್ಧಿಯಾಗುವಂಥ ದಿನ. ಬಹಳ ಬಹಳ ಕಾಲದಿಂದ ನಿರೀಕ್ಷಿತವಾದ ಕೆಲವು ಫಲಗಳು ಈ ದಿನ ಕೈಗೂಡುವಂಥದ್ದು, ಬಂಧು ಮಿತ್ರರ ಸಹಕಾರ ಸಿಗುವಂಥದ್ದು, ವ್ಯಾಪಾರ ಮತ್ತು ಉದ್ಯೋಗ ರಂಗದಲ್ಲಿ ಸಹ ಅನೇಕ ರೀತಿಯ ಪ್ರಗತಿದಾಯಕ ಲಕ್ಷಣಗಳು, ಮಿತ್ರರಿಂದ ನಿಮಗೆ ಏನಾದರೂ ಕೊಡುಗೆಗಳು ಅಥವಾ ಬಹುಮಾನಗಳು ಬರುವಂಥದ್ದು, ವಿದ್ಯಾರ್ಥಿಗಳಿಗೆ ಶುಭ ಫಲ. ಇನ್ನು ಯುವಕರು, ಸಾಧಕರು, ಉದ್ಯೋಗ ಅಪೇಕ್ಷೆಗಳಿಗೆ ಸಹ ಶುಭ ಸಮಾಚಾರಗಳನ್ನು ಈ ದಿನ ತುಲಾರಾಶಿಯವರು ಅನುಭವಿಸ್ಬೋದು. ಈ ದಿನ ಬಳಸ್ತಕ್ಕಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿಯ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು ಎರಡು ನಾಲ್ಕು ಆರು ಒಂಬತ್ತು, ಟೂ ಫೋರ್ ಸಿಕ್ಸ್ ನೈನ್ ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ತುಲಾರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ.
ಬಳಿಕ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಈ ದಿನ ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ತಲೆ, ಕಿವಿ, ಕಣ್ಣು, ಮೂಗು, ಗಂಟಲಿಗೆ ಸಂಬಂಧಪಟ್ಟ ಯಾವುದೇ ಅವಯವಗಳಲ್ಲಿ ನೋವುಗಳು, ತೊಂದರೆಗಳು, ಅಲರ್ಜಿಗಳೆಲ್ಲ ಕಾಣಿಸ್ಕೊಳ್ಬೋದು. ಸೂಕ್ತವಾದ ವೈದ್ಯಕೀಯ ತಪಾಸಣೆ ಚಿಕಿತ್ಸೆಯನ್ನು ಪಡ್ಕೊಂಡು ಆರೋಗ್ಯ ಸಮಸ್ಯೆಯನ್ನು ನಿವಾರಣೆ ಮಾಡಿಕೊಳ್ಬೇಕಾಗುತ್ತೆ. ಅಥವಾ ಹಿಂದೆ ನಿಮಗೆ ಕಾಡಿದ್ದ ಯಾವುದೇ ಒಂದು ಆರೋಗ್ಯ ಸಮಸ್ಯೆ ಇಂದು ಮತ್ತೆ ಮರುಕಳಿಸಬಹುದಾಗಿದೆ. ಹಾಗಾಗಿ ಆರೋಗ್ಯದ ಒಂದು ರಕ್ಷಣೆಯನ್ನು ಮಾಡುವುದು ನಿಮ್ಮ ಆದ್ಯ ಕರ್ತವ್ಯ ಆಗಿರುತ್ತೆ. ಅದೇ ರೀತಿ ಹಣಕಾಸಿಗೆ ಸಂಬಂಧಪಟ್ಟು ಆದಾಯ ಕುಂಠಿತ ಆಗುವಂಥದ್ದು, ಆದಾಯಗಳ ಕೊರತೆ ಬರುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ. ಅಥವಾ ಆ ಬರುವಂಥ ಆದಾಯದಲ್ಲಿ ಏನಾದರೂ ಕಡಿತ ಅಥವಾ ಡಿಡಕ್ಷನ್ಗಳಾಗಿ ನಿಮಗೆ ಆತಂಕ ಮೂಡುವಂಥ ಘಟನೆಗಳೆಲ್ಲ ಬರುವಂಥದ್ದು. ಹಾಗಾಗಿ ಈ ದಿನ ನಿಮ್ಮ ಆರೋಗ್ಯ ಮತ್ತು ಹಣಕಾಸಿನ ಬಗ್ಗೆ ತುಂಬ ಎಚ್ಚರಿಕೆ ಹೆಜ್ಜೆ ಬೇಕು. ವೃಶ್ಚಿಕ ರಾಶಿಯವರಿಗೆ ಬಳಸ್ತಕ್ಕಂಥ ಬಣ್ಣ ಎಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ. ಸಂಖ್ಯೆಗಳು ಮೂರು ಐದು ಏಳು, ತ್ರೀ ಫೈವ್ ಸೆವೆನ್ ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ವೃಶ್ಚಿಕ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಧನುಸು ರಾಶಿ. ಧನುಸು ರಾಶಿಗೆ ಈ ದಿನ ಆರೋಗ್ಯ, ಯಶಸ್ಸು, ಲಾಭ ಸಿಗುವಂಥ ದಿನ, ಇಷ್ಟಾರ್ಥ ಸಿದ್ಧಿಯಾಗುವಂಥ ದಿನ, ದೂರದ ಬಂಧುಗಳಿಂದ ಕೊಡುಗೆ ಸಿಗುವಂಥದ್ದು, ವ್ಯಾಪಾರ ವೃತ್ತಿಯಲ್ಲಿ ಮುನ್ನಡೆ ಹೊಂದೋದು, ಅನೇಕ ರೀತಿಯ ನಿಮಗೆ ಲಾಭ ಇಷ್ಟಾರ್ಥಗಳು ಅನೇಕ ಸಹಾಯಕ ಆಗುವಂಥದ್ದು, ಪೂರಕವಾಗುವಂಥದ್ದು, ಕೈಗಾರಿಕೆ ಅಥವಾ ಇನ್ನಿತರ ಇಂಡಸ್ಟ್ರಿಗಳ ವಿಚಾರದಲ್ಲಿ ಸಹ ಅನೇಕ ರೀತಿಯ ಮುನ್ನಡೆ ಇರುವಂಥ ದಿನ ಆಗಿರುತ್ತೆ. ನಿಮ್ಮ ನಿಮ್ಮ ವೃತ್ತಿ ವ್ಯಾಪಾರಕ್ಕೆ ಸಂಬಂಧಿಸಿ ಅನೇಕ ಶುಭಫಲಗಳು ಆಗುವಂಥದ್ದು. ವಿದ್ಯಾರ್ಥಿಗಳಿಗೂ ಶುಭಫಲ ಇದೆ. ಗೃಹಿಣಿಯರು, ಮಹಿಳೆಯರು ಸಹ ಮನೆಯಲ್ಲಿ ನೆಮ್ಮದಿಯ ವಾತಾವರಣ ಇರುತ್ತೆ. ಜೊತೆಗೆ ಯುವ ವೃಂದದವರಿಗೆ ಕಂಪ್ಯೂಟರು, ಸಾಫ್ಟ್ವೇರು, ಹಾರ್ಡ್ವೇರು ಮುಂತಾದ ಹಲವಾರು ಆಧುನಿಕ ರಂಗದ ಕ್ಷೇತ್ರದಲ್ಲಿ ಉದ್ಯೋಗಾವಕಾಶ ಧನುರಾಶಿಯವರಿಗೆ ಈ ದಿನ ಒದಗಿ ಬರಲಿದೆ. ಅದು ಹಿಂದೆ ಅಪ್ಲೈ ಮಾಡಿ ನೀವು ಆಸೆ ಬಿಟ್ಟಿದಂಥ ಕೆಲವು ದಿಢೀರಾಗಿ ಅಂಥ ಒಂದು ಉದ್ಯೋಗದ ಆಫರ್ ಲೆಟರ್ಗಳು ಇದನ್ನು ಬರ್ಬೋದಾಗಿದೆ ಧನುರಾಶಿಯವರಿಗೆ. ಬಳಸುವಂಥ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ, ಸ್ನೋ ಅಥವಾ ಹಿಮದ ಬಣ್ಣ, ಮಿಕ್ಸ್ ಅಥವಾ ಮಿಶ್ರದ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ. ಸಂಖ್ಯೆಗಳು ಒಂದು ಎರಡು ಏಳು ಎಂಟು, ಒನ್ ಟು ಸೆವೆನ್ ಏಯ್ಟ್ ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ಧನುರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಮಕರ ರಾಶಿ. ಮಕರ ರಾಶಿಗೆ ಈ ದಿನ ಉತ್ತಮ ಫಲ ಕೊಡುವಂಥ ದಿನ. ಪಂಚಗ್ರಹಗಳು ಬೆಂಬಲಕ್ಕಿವೆ. ಗುರು ಅನುಗ್ರಹ, ಶುಕ್ರ ಅನುಗ್ರಹ, ಬುಧ ಅನುಗ್ರಹ, ಮಂಗಳ ಅನುಗ್ರಹ ಕಾರಣ ವ್ಯಾಪಾರ, ವೃತ್ತಿ, ಉದ್ಯೋಗ ಮುನ್ನಡೆಯಿದೆ. ಕೃಷಿ ಚಟುವಟಿಕೆ, ರಿಯಲ್ ಎಸ್ಟೇಟ್, ಭೂಮಿ ವ್ಯವಹಾರದಲ್ಲಿ ಮುನ್ನಡೆ. ಮನೆ ಕೊಳ್ಳುವಂಥದ್ದು ಅಥವಾ ಮನೆ ಕಟ್ಟಿಸುವಂಥದ್ದು ಅಥವಾ ಮನೆಯನ್ನು ಜೀರ್ಣೋದ್ಧಾರ ಅಥವಾ ರಿನೋವೇಷನ್ ಮಾಡುವಂಥ ಅವಕಾಶಗಳು ಒದಗಿ ಬರಲಿವೆ. ದೀರ್ಘಕಾಲದಿಂದ ನೀವು ಯೋಜನೆ ಮಾಡಿ ಇನ್ನೂ ಸುಸ್ತಾಗಿದ್ದ ಒಂದು ಕೆಲವು ವಿಚಾರಗಳು ಈಗ ಸಲೀಸಾಗಿ, ಅಂದರೆ ಬೇಗ ಬೇಗನೆ ಆ ಕೆಲಸ ಕಾರ್ಯಗಳು ಆಗುವಂಥದ್ದು. ಭೂಮಿ, ಕೃಷಿ ಚಟುವಟಿಕೆ ಇತ್ಯಾದಿ ಸಂಬಂಧ ಕೆಲಸ ಕಾರ್ಯಗಳು, ಆ ರೀತಿ ವ್ಯಾಪಾರ, ಉದ್ಯೋಗ ಅಥವಾ ಇಂಡಸ್ಟ್ರಿ ನಡೆಸೋರು ಸಹ ಅವರವರ ಒಂದು ವೃತ್ತಿಯಲ್ಲಿ ಪ್ರಗತಿ ಬಾಗುವಂಥ ದಿನಗಳು, ಲಾಭದ ಒಂದು ಹೆಚ್ಚಳ ಆಗುವಂಥದ್ದು, ಮನಸ್ಸಿಗೆ ನೆಮ್ಮದಿ ಮತ್ತು ಖುಷಿ ಕೊಡುವಂಥ ಘಟನೆಗಳು ಈ ವಾರದಲ್ಲಿ ಹೆಚ್ಚಾಗಿ ಜಡಲಿವೆ. ಈ ದಿನ ಈ ಮಕರ ರಾಶಿಯವರು ಬಳಸುವಂಥ ಬಣ್ಣ ಎಲ್ಲೋ ಅಥವಾ ಹಳದಿ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು ಮೂರು ನಾಲ್ಕು ಐದು ಆರು ಒಂಬತ್ತು, three four five six nine ಸಂಖ್ಯೆಯನ್ನು ಬಳಸಿಕೊಳ್ಳಿ. ಎಲ್ಲ ಮಕರ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ.
ಮುಂದೆ ಕುಂಭರಾಶಿ. ಕುಂಭರಾಶಿಗೆ ಈ ದಿನ ಶುಭ ಲಾಭ ಶುಭ ಲಾಭ ಕೊಡುವಂಥ ದಿನ. ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ ಎಲ್ಲ ಇದೆ. ವ್ಯಾಪಾರದಲ್ಲಿ ಪ್ರಗತಿ, ಉನ್ನತವಾದ ಶಿಕ್ಷಣದಲ್ಲಿ ಅವಕಾಶಗಳು ಸಿಗುವಂಥದ್ದು, ಬಂಧು ಮಿತ್ರರ ಸಹಕಾರ ಸಿಗುವಂಥದ್ದು, ದೂರ ಪ್ರಯಾಣ ಮಾಡುವಂಥ ಅವಕಾಶ, ಇನ್ನು ವಿವಿಧ ರೀತಿಯ ನಿಮಗೆ ಆಕಸ್ಮಿಕವಾದ ಲಾಭಗಳು ಈ ಕುಂಭರಾಶಿಯವರಿಗೆ ಈ ದಿನ ಅನುಭವಕ್ಕೆ ಬರ್ಬೋದಾಗಿದೆ. ಇಲ್ಲದೆ ನಿಮ್ಮ ಒಂದು ಗುರು ಹಿರಿಯರ ಆಶೀರ್ವಾದದಿಂದ ನಿಮಗೆ ಇರತಕ್ಕಂತಹ ಒಂದು ಆರೋಗ್ಯದ ಸಮಸ್ಯೆ ಸಹ ನಿವಾರಣೆಗೆ ಮನಸ್ಸಿಗೆ ನೆಮ್ಮದಿ ಆಗುವಂತಹ ಘಟನೆಗಳು ಜರುಗುತ್ತವೆ ಈ ದಿನ ಕುಂಭರಾಶಿಯವರಿಗೆ. ಕುಂಭರಾಶಿಯವರು ಈ ದಿನ ಬಳಸ್ತಕ್ಕಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ವೈಟ್ ಅಥವಾ ಬಿಳಿಯ ಬಣ್ಣ. ಸಂಖ್ಯೆಗಳು ಎರಡು ಮತ್ತು ಆರು, ಟೂ ಆ್ಯಂಡ್ ಸಿಕ್ಸ್ ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ಕುಂಭರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಮೀನರಾಶಿ. ಮೀನರಾಶಿಗೆ ಈ ದಿನ ಉತ್ತಮ ಫಲದ ನಿರೀಕ್ಷೆ ಇರುತ್ತೆ. ಮೀನರಾಶಿಗೆ ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗುವಂಥದ್ದು. ಮೀನರಾಶಿಯ ಎಲ್ಲ ವಿಚ ವಿಚಾರಗಳಿಗೆ ಈ ದಿನ ಸ್ಪಂದನೆಗಳು ಚೆನ್ನಾಗಿ ಸಿಗುವಂಥದ್ದು. ವೃತ್ತಿ, ವ್ಯಾಪಾರ, ಉದ್ಯೋಗ, ಶಿಕ್ಷಣದಲ್ಲಿ ಪ್ರಗತಿ, ವಿದ್ಯಾರ್ಥಿಗಳಿಗೆ ನೆಮ್ಮದಿ ವಾತಾವರಣ, ಅಂದುಕೊಂಡಂಥ ಮಾರ್ಕ್ಗಳು, ಸೀಟುಗಳು ಸಿಗುವಂಥದ್ದು. ದೂರ ಪ್ರಯಾಣದಲ್ಲಿ ಯಶಸ್ಸು ಸಿಗುವಂಥದ್ದು. ಇನ್ನು ವ್ಯಾಪಾರದವರಿಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ, ಇಂಡಸ್ಟ್ರಿ, ಕೈಗಾರಿಕೆ ಇಂಡಸ್ಟ್ರಿಯಲ್ಲಿ ಹೆಚ್ಚಿನ ಅಭಿವೃದ್ಧಿಗಳು ಬರುವಂಥದ್ದು. ಹಣಕಾಸಿನ ಹರಿವು ಉತ್ತಮ. ವ್ಯಾಪಾರದಲ್ಲಿ ದೀರ್ಘಕಾಲದಿಂದ ನೀವು ಕಾಣುತ್ತಿದ್ದ ಕನಸುಗಳು ನನಸಾಗುವಂಥದ್ದು. ದೂರದ ಬಂಧುಗಳಿಂದ ಕೊಡುಗೆ ಸಿಗುವಂಥದ್ದು. ಈ ರೀತಿ ಅನೇಕ ಅನೇಕ ಶುಭ ಫಲಗಳನ್ನು ಮೀನರಾಶಿಯವರು ಇದನ್ನು ನಿರೀಕ್ಷೆ ಮಾಡ್ಬೋದಾಗಿದೆ. ಈ ದಿನ ಬಳಸುವಂಥ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ, ಸ್ನೋ ಅಥವಾ ಹಿಮದ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು ಒಂದು ಎರಡು ಐದು ಆರು, ಒನ್ ಟು ಫೈವ್ ಸಿಕ್ಸ್ ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ಮೀನರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಬರತಕ್ಕಂಥ ಫಲದಲ್ಲಿ ಉತ್ತಮ, ಮಧ್ಯಮ, ಅಧಮಾದಿ ಫಲಗಳು ವ್ಯಕ್ತವಾಗಿದ್ದರೂ ಯಾರೂ ಈ ಫಲಗಳಿಂದ ವಿಚಲಿತರಾಗದೆ ನಿಮ್ಮ ದೈನಂದಿನ ವೃತ್ತಿ, ವ್ಯಾಪಾರ, ಉದ್ಯೋಗ, ಶಿಕ್ಷಣದಲ್ಲಿ ನಿರಂತರದಿಂದ ಶ್ರದ್ಧೆಯಿಂದ, ಶ್ರಮದಿಂದ ಪಾಲ್ಗೊಳ್ತಾ ಬನ್ನಿ. ಭಗವದ್ಭಕ್ತಿಯನ್ನು ಮಾಡುತ್ತಾ ಬನ್ನಿ. ಇಷ್ಟದೇವತೆ, ಕುಲದೇವತೆಗಳು, ಗ್ರಾಮದೇವತೆಗಳು ಮತ್ತು ನವಗ್ರಹದ ದೇವತಾ ಸ್ವರೂಪದಲ್ಲೂ ಭಗವದ್ಭಕ್ತಿಯನ್ನು ಮಾಡುತ್ತಾ ಬಂದು ಇಷ್ಟ ಇದ್ದರು ತಮಗೆ ಸ್ವಲ್ಪ ದಾನ ಧರ್ಮಗಳನ್ನು ಸಮಾಜ ಸೇವೆ ಮಾಡುತ್ತಾ ಬಂದು ತಮ್ಮೆಲ್ಲರ ಒಂದು ಆರೋಗ್ಯಕ್ಕಾಗಿ, ಯಶಸ್ಸಿಗಾಗಿ ಅಥವಾ ಕೀರ್ತಿ ಶುಭಕ್ಕಾಗಿ ಪ್ರಾರ್ಥನೆ ಮಾಡುತ್ತಾ ಬನ್ನಿ. ಈ ವಾಹಿನಿಯ ನಿರಂತರ ಪ್ರೋತ್ಸಾಹ ಇದ್ದರೆ ಸಬ್ಸ್ಕ್ರೈಬ್ ಮಾಡಿದರೆ ತಮಗೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ಸಿಗ್ತಾ ಇರಲಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.